ಹಾಗಲಕಾಯಿ ರೋಗಗಳ ರಾಮಬಾಣ. ಹಾಗಲಕಾಯಿ ದೇಹದ ಅನೇಕ ರೋಗಗಳಿಗೆ ರಾಮಬಾಣ. ಈ ಕಾಯಿ ತಿನ್ನಲು ಕಹಿಯಾಗಿದ್ದರೂ ಮನುಷ್ಯನ ರೋಗಗಳಿಗೆ ವಿಷನೇ ಹೌದು. ಇಂಥ ಹಾಗಲಕಾಯಿಯ ಕಹಿ ತೆಗೆದು ವಾರದಲ್ಲಿ 2-3 ಬಾರಿ ಆಹಾರದಲ್ಲಿ ಸೇವನೆ ಮಾಡಿದರೆ ಸಾಕಷ್ಟು ರೋಗಗಳಿಗೆ ಮಾರಕ ಆಗುತ್ತೆ. ಬನ್ನಿ ತಿಳಿಯೋಣ ಹಾಗಲಕಾಯಿ ಕಹಿ ತೆಗೆಯುವ ವಿಚಾರವನ್ನು. ಹಾಗಲಕಾಯಿ ತಿನ್ನಲಿಕ್ಕೆ ಕಹಿಯಾಗಿದ್ದರೂ ಆರೋಗ್ಯಕ್ಕೆ ಸಿಹಿಯಾಗಿದೆ. ಅಲ್ಲದೆ ಅನೇಕ ಆರೋಗ್ಯಕಾರಿ ಗುಣಧರ್ಮಗಳನ್ನು ಈ ಕಾಯಿ ಹೊಂದಿದೆ. ಹಾಗಲಕಾಯಿ ವಿಟಮಿನ್ ಸಿ, ವಿಟಮಿನ್ ಬಿ, ಕಬ್ಬಿಣ, ಸತು, ಪೊಟ್ಯಾಷಿಯಂ, ಫೋಲಿಕ್ ಆಮ್ಲ, ಕ್ಯಾಲ್ಸಿಯಂ ಹೀಗೆ ಹತ್ತಾರು ಪೋಷಕಾಂಶಗಳಿಂದ ಸಮೃದ್ಧವಾಗಿದೆ. ಮಧುಮೇಹ ಮತ್ತು ಕೊಲೆಸ್ಟ್ರಾಲ್ ನಿಯಂತ್ರಣಕ್ಕೆ ಅತ್ಯುತ್ತಮ ಆಹಾರವಾಗಿದ್ದು ದೇಹದ ಆರೋಗ್ಯಕ್ಕೆ ತುಂಬಾ ಉತ್ತಮ ಅಂತ ಹೇಳಬಹುದು. ಸಾಕಷ್ಟು ಜನ ಈ ತರಕಾರಿ ಕಹಿ ಗುಣ ಹೊಂದಿರೋ ಕಾರಣ ಇದನ್ನು ತಿನ್ನಲು ಇಷ್ಟಪಡಲ್ಲ. ಆದರೆ ಇಲ್ಲಿ ಹೇಳ್ತಾ ಇರೋ ಸಲಹೆ ಅನುಸರಿಸಿದರೆ ಇದನ್ನು ವಾರದಲ್ಲಿ 2-3 ಬಾರಿ ತಿಂದು ಆರೋಗ್ಯದಿಂದ ಇರಲು ಸಾಧ್ಯವಿದೆ. ಹಾಗಲಕಾಯಿಯ ಒರಟಾದ ಸಿಪ್ಪೆಯಲ್ಲಿ ಹೆಚ್ಚಿನ ಪ್ರಮಾಣದ ಕಹಿ ಅಂಶ ಇರುತ್ತೆ. ಹೀಗಾಗಿ ಸಂಪೂರ್ಣವಾಗಿ ಸಿಪ್ಪೆಯನ್ನು ತೆಗೆದು ಇದನ್ನು ತಿಂದರೆ ಉತ್ತಮ. ಹಾಗಲಕಾಯಿ ಕಹಿ ಗುಣ ತೆಗೆದು ಹಾಕಬೇಕೆಂದರೆ ಅದರಲ್ಲಿನ ಬೀಜಗಳನ್ನು ತೆಗೆದು ಹಾಕಬೇಕು, ನಂತರ ಪಲ್ಯ ಮಾಡಬೇಕು. ಈ ತರಕಾರಿಯ ಕಹಿ ಅಂಶವನ್ನು ತೆಗೆಯಲು ಕತ್ತರಿಸಿಟ್ಟ ಹಾಗಲಕಾಯಿ ತುಂಡುಗಳಿಗೆ ಸ್ವಲ್ಪ ಸ್ವಲ್ಪ ಉಪ್ಪು ಹಾಕಿ ಸ್ವಲ್ಪ ಹೊತ್ತು ನೀರಲ್ಲಿ ನೆನೆಸಿಡಬೇಕು. ಹಾಗಲಕಾಯಿ ಕತ್ತರಿಸಿ ಮೊಸರಿನ ಜೊತೆ ಬೆರೆಸಿ ಸ್ವಲ್ಪ ಹೊತ್ತು ನೆನೆಸಬೇಕು. ತದನಂತರ ತೊಳೆದರೆ ಎಲ್ಲ ಕಹಿ ಅಂಶ ದೂರ ಆಗುತ್ತೆ. ಹಾಗಲಕಾಯಿ ಪಲ್ಯ ಮಾಡುವಾಗ ಅದಕ್ಕೆ ಮಾವಿನ ಪುಡಿ ಬೆರೆಸಿದರೆ ಕಹಿ ಅಂಶ ಸಂಪೂರ್ಣವಾಗಿ ದೂರ ಆಗಿ ತಿನ್ನಲಿಕ್ಕೆ ಯೋಗ್ಯ ಆಗುತ್ತೆ. ಧನ್ಯವಾದಗಳು. ಈ ವಿಡಿಯೋ ಇಷ್ಟವಾಗಿದ್ದರೆ ಒಂದು ಲೈಕ್ ಕೊಡಿ. ಈ ವಿಡಿಯೋದಿಂದ ಹೊಸದು ತಿಳಿದಿದ್ದರೆ ಈಗಲೇ ಎಲ್ಲರಿಗೂ ಶೇರ್ ಮಾಡಲು ಮರೆಯದಿರಿ. ನೀವೇನಾದರೂ ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ ಈಗಲೇ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಲು ಮರೆಯದಿರಿ. ಮತ್ತೊಮ್ಮೆ ಭೇಟಿಯಾಗೋಣ ಹೊಸ ಹೊಸ ವಿಡಿಯೋಗಳೊಂದಿಗೆ.